ಈ ಮೆಶ್ ಬಂದ್ಬಿಟ್ಟು ಯಾವುದೇ ರೀತಿ ಅದರ ಸ್ಟ್ರೆಂತ್ ನಿಮ್ಗೆ ಹಾಳಾಗೋದಿಲ್ಲ. ಈ ಮೆಶ್ ನಿಮ್ಗೆ ಹೈ ಟೆನ್ಸೈಲ್ ವೈರ್ ಆಗಿದ್ರಿಂದ ಸ್ಟ್ರೆಂತ್ ವೈಸ್ ನಿಮ್ಗೆ ಇದು ನಾಟ್ಸ್ ಎಲ್ಲ ತುಂಬಾನೇ ಸ್ಟ್ರಾಂಗ್ ಆಗಿ ಇದು ಬೈಂಡ್ ಆಗಿ ವಯಸ್ಸು ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ನಿಮ್ಮ ಪ್ರಾಣಿಗಳಾಗ್ಲಿ ನಿಮ್ಮ ಗಾಡಿಗಳಾಗ್ಲಿ ಇದ್ರ ಮೇಲೆ ನಿಮ್ಗೆ ಇದು ಗುದ್ರು ಕೂಡ ನಿಮ್ಮ ಮೆಶ್ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ ಸರ್. ನಿಮ್ಮ ಖಾಲಿ ಜಮೀನುಗಳಿಗೆ ನೀವು ಇದನ್ನ ಇನ್ಸ್ಟಾಲ್ ಮಾಡ್ಕೋಬಹುದು. ಹಾಗೆ ನೀವು ಕುರಿ, ಮೇಕೆ, ಹಸು ಏನೇ ಸಾಕಿದ್ರು ಕೂಡ ನೀವು ಇದನ್ನ ಉಪಯೋಗಿಸ್ಕೋಬಹುದು. ನಾವು ಫಾರಿನ್ ಸಿಸ್ಟಮ್ ನ ನಮ್ಮ ಇಂಡಿಯಾಗೆ ಅಡಾಪ್ಟ್ ಮಾಡ್ಕೊಂಡಿದೀವಿ. ಇದು ಮೂರ್ ಕ್ವಾಲಿಟಿ ಆಫ್ ಮೆಟೀರಿಯಲ್ ಸಿಗುತ್ತೆ. ಒಂದು ಬಂದು ನಿಮ್ಗೆ ಹಿಟ್ ಚೆಕ್ಸ್ ಫೆನ್ಸ್ ಅಂತ ಸಿಗುತ್ತೆ. ಎರಡನೇ ಕ್ವಾಲಿಟಿ ವಿತ್ 10 years warranty ನಿಮ್ಗೆ ಪ್ರೀಮಿಯಂ ಚೆಕ್ಸ್ ಅಂತ ಸಿಗುತ್ತೆ. ಮೂರನೇ ಕ್ವಾಲಿಟಿ ವಿತ್ 20 years warranty ನಿಮ್ಗೆ ಅಲ್ಟ್ರಾ ಚೆಕ್ಸ್ ಅಂತ ಸಿಗುತ್ತೆ. ಯಾವ ರೀತಿ ಪೋಲ್ಸ್ ಅಲ್ಲಿ ನೀವು ಇದನ್ನ ಇನ್ಸ್ಟಾಲ್ ಮಾಡ್ಕೋಬೇಕು ಅಂದ್ರೆ ಕಲ್ ಕುಚ್ಚದಲ್ಲೂ ನೀವು ಇನ್ಸ್ಟಾಲ್ ಮಾಡ್ಕೋಬಹುದು, ಕಬ್ಬಣದ ಪೋಲ್ಸ್ ನೀವು ಹಾಕೋಬಹುದು. ಹಾಗೇನೆ ನಮ್ಮ ಹತ್ರ ಸಿಗೋ ಆಂಟಿ ರಸ್ಟ್ ಟ್ರಿನಿಟಿ ಪೋಲ್ಸ್ ಕೂಡ ನೀವು ನಮ್ಮ ವೆಬ್ಸೈಟ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ನಮ್ಮ ಜಸ್ಟ್ ಫೆನ್ಸ್ ಚೆಕ್ಸ್ ಮೆಶ್ ಬಂದು ತುಂಬಾನೇ ಹೈ ಟೆನ್ಸೈಲ್ ವೈರ್ ಆಗಿರುತ್ತೆ. ಈ ವೈರ್ ನೀವು ನೋಡ್ಬೋದು, ಕಟ್ಟಿಂಗ್ ಬಂದು ನೀವು ನಾರ್ಮಲ್ ಕಟಿಂಗ್ ಪ್ಲೇಯರ್ ಅಲ್ಲಿ ನೀವು ಕಟ್ ಮಾಡಕ್ಕಾಗಲ್ಲ. ಇದನ್ನ ಕಟ್ ಮಾಡೋದಕ್ಕೆ ನಿಮ್ಗೆ ಕಟರ್ ಅನ್ನೋ ಟೂಲ್ ನೀವು ಪರ್ಚೇಸ್ ಮಾಡ್ಬೇಕಾಗತ್ತೆ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ರೈತ ಬಾಂಧವರು ಬಹಳಷ್ಟು ಯೋಚನೆ ಮಾಡ್ತಾ ಇರ್ತಾರೆ, ಏನಪ್ಪಾ ಅಂತಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಅಪ್ಡೇಟ್ ಆಗ್ತಾ ಇರುತ್ತೆ. ನಾವು ಬಳಸುವಂತಹ ಒಂದು ಮೊಬೈಲೇ ತಗೊಳ್ಬೋದು ನೀವು, ಸ್ಮಾರ್ಟ್ ಫೋನು 3 ತಿಂಗಳು 6 ತಿಂಗಳಿಗೆ ಒಂದ್ಸಲ ಅಪ್ಡೇಟ್ ಆಗ್ತಾ ಇರುತ್ತೆ. ಆದ್ರೆ ನಾವು ಬಳಸುವಂತಹ ಕೃಷಿ ಉಪಕರಣಗಳು ಅಪ್ಡೇಟ್ ಆಗ್ತಾ ಇಲ್ಲ ಅಂತ ತಲೆ ಕೆಡ್ಸ್ಕೊತಾ ಇರ್ತಾರೆ. ಸೊ ಅವ್ರಿಗೆ ಈ ಒಂದು ಸಮಸ್ಯೆನ ಪರಿಹಾರ ಮಾಡೋದಕ್ಕಂತಾನೆ ಬಂದಿದ್ದೀವಿ. ಸೊ ಇಲ್ಲಿ ನೀವು ನೋಡ್ತಾ ಇದ್ರೆ ಇದು ಫೆನ್ಸಿಂಗ್ ಬಂದು ಸಾಮಾನ್ಯವಾಗಿ ಏನ್ ಬಳಸ್ತೀವಲ್ಲ ಆ ಫೆನ್ಸಿಂಗ್ ಅಲ್ಲ, ಅಪ್ಡೇಟೆಡ್ ಫೆನ್ಸಿಂಗು. ಸೊ ಅದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ, ಬನ್ನಿ. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ. ಈ ಒಂದು ಫೆನ್ಸಿಂಗ್ ಅಲ್ಲಿ ನೀವು ಅಪ್ಡೇಟ್ ಮಾಡಿದೀರ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಮೇಡಮ್.
ಸರ್, ನಾವು ನಿಮ್ಮ ಚಾನೆಲ್ಗೆ ಹೊಸಬ್ರಲ್ಲ. ನಾವು ಈಗಾಗಲೇ ತುಂಬಾನೇ ಪ್ರಾಡಕ್ಟ್ಸ್ ನಿಮ್ಮ ಚಾನೆಲ್ ನಾವು ಲಾಂಚ್ ಮಾಡಿದೀವಿ.
ಹೌದು ಮೇಡಮ್.
ನಮ್ಗೆ ಎಲ್ಲಾ ರೈತರ ಬಾಂಧವರಿಂದ ಒಳ್ಳೆ ಪ್ರತಿಕ್ರಿಯೆ ನಮ್ಗೆ ಬಂದಿದೆ. ಇವಾಗ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇರೋ ಮೆಟೀರಿಯಲ್ ಬಂದ್ಬಿಟ್ಟು ಚೆಕ್ಸ್ ಮೆಶ್ ಅಂತ.
ಹಾ ಮೇಡಮ್.
ಈ ಮೆಶ್ ಹೈ ಟೆನ್ಸೈಲ್ ವೈರ್ ಇಂದ ನಿಮ್ಗೆ ಮ್ಯಾನುಫ್ಯಾಕ್ಚರ್ ಆಗಿರುತ್ತೆ. ಸೊ ಇದರ ಟೆನ್ಸೈಲ್ ಸ್ಟ್ರೆಂತ್ ಆಗ್ಲಿ, ಇದರ ಕ್ವಾಲಿಟಿ ಆಗ್ಲಿ ತುಂಬಾನೇ ಪ್ರೀಮಿಯಂ ಆಗಿದೆ. ನಿಮ್ಗೆ ಗೊತ್ತಿದೆ, ಜಸ್ಟ್ ಫೆನ್ಸ್ ಬಂದು ಕ್ವಾಲಿಟಿ ಪ್ರಾಡಕ್ಟು, ಹಾಗೇನೆ ರೈತರಿಗೆ ಒಳ್ಳೆ ಎಕನಾಮಿಕಲ್ಲು ಮತ್ತೆ ಸೇಫ್ಟಿ ಪ್ರಾಡಕ್ಟ್ಸ್ ನ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಬನ್ನಿ ಈ ವಿಡಿಯೋಲಿ ಇನ್ನೂ ಇದ್ರ ಬಗ್ಗೆ ತಿಳ್ಕೊಳ್ಳೋಣ.
ಮೇಡಮ್, ಈಗ ನೀವು ಏನೇ ಅಪ್ಡೇಟೆಡ್ ಫೆನ್ಸಿಂಗ್ ಅಂದ್ರೂ ಸಹ ನಮ್ಮ ರೈತರಿಗೆ ಸಡನ್ ಆಗಿ ಗೊತ್ತಾಗಲ್ಲ. ಸ್ವಲ್ಪ ಇನ್ ಡೀಟೇಲ್ ಆಗಿ ನಾರ್ಮಲ್ ಫೆನ್ಸಿಂಗು ಈ ಫೆನ್ಸಿಂಗು ಏನು ವ್ಯತ್ಯಾಸ ಇದೆ ಅಂತ ತಿಳಿಸ್ಕೊಡ್ತೀರಾ?
ಸೊ ಜಸ್ಟ್ ಫೆನ್ಸ್ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ತುಂಬಾನೇ ಪ್ರಾಡಕ್ಟ್ಸ್ ನಮ್ಮಲ್ಲಿ ನೀವು ಆರ್ಡರ್ ಮಾಡಿದೀರಾ, ನಮ್ಮ ಮೇಲೆ ನಂಬಿಕೆ ಇಟ್ಟು. ನಾವು ಯಾವುದೇ ರೀತಿ ಮ್ಯಾನುಫ್ಯಾಕ್ಚರ್ ಇಲ್ಲ R&D ಮಾಡುವಾಗ್ಲೂ ಕೂಡ ನಾವು ಯೋಚನೆ ಮಾಡೋದು ಮೊದಲನೇದಾಗಿ ರೈತರ ಸೆಗ್ಮೆಂಟ್ಗೆ. ನಾವು ಅಗ್ರಿಕಲ್ಚರಲ್ ಸೆಗ್ಮೆಂಟ್ ನ ತುಂಬಾ ಪರ್ಟಿಕ್ಯುಲರ್ ಆಗಿ ನಾವು ಯೋಚನೆ ಮಾಡ್ತೀವಿ. ಕ್ವಾಲಿಟಿ ವೈಸು, ಪ್ರೊಟೆಕ್ಷನ್ ವೈಸು, ಹಾಗೇನೆ ಕಾಸ್ಟ್ ವೈಸ್ ಕೂಡ ನಿಮಗೆ ಎಕನಾಮಿಕಲ್ ಆಗಿ ಇರಬೇಕು ಅನ್ನೋದು ನಮ್ಮ ಯೋಚನೆ ಆಗಿರುತ್ತೆ. ಈ ಪ್ರಾಡಕ್ಟ್ ಲಾಂಚ್ ಮಾಡಿರೋದು ಅದೇ ಉದ್ದೇಶದಿಂದ. ಸೊ ಈ ಪ್ರಾಡಕ್ಟ್ ನ ಸ್ಪೆಷಾಲಿಟಿ ಏನಂತಂದ್ರೆ, ನಾವು ಫಾರಿನ್ ಸಿಸ್ಟಮ್ ನ ನಮ್ಮ ಇಂಡಿಯಾಗೆ ಅಡಾಪ್ಟ್ ಮಾಡ್ಕೊಂಡಿದೀವಿ. ಟೆಕ್ನಾಲಜಿ ವೈಸು ಪ್ರತಿಯೊಂದು ಕೂಡ ನೀವು ಇದನ್ನ ನೋಡಿರ್ತೀರಾ, ತುಂಬಾನೇ ರೀಲ್ ವಿಡಿಯೋಸ್ ಅಲ್ಲಿ ಫಾರಿನ್ ಅಲ್ಲಿ ಕ್ಯಾಟಲ್ ಫಾರ್ಮಿಂಗ್ಸ್ ಅಲ್ಲಾಗ್ಲಿ, ಇಲ್ಲ ಅಂತಂದ್ರೆ ನಿಮ್ಮ ಅವರ ಅಗ್ರಿಕಲ್ಚರಲ್ ಸೆಗ್ಮೆಂಟ್ ಆಗ್ಲಿ, ಈ ತರ ಮೆಶ್ ನ ಅವ್ರು ಇನ್ಸ್ಟಾಲ್ ಮಾಡಿರ್ತಾರೆ. ಸೇಮ್ ಟೆಕ್ನಾಲಜಿ ವಿತ್ ಡಿಫ್ರೆಂಟ್ ಸ್ವಲ್ಪ ನಾವು ಮಾಡಿಫಿಕೇಶನ್ ನಮ್ಮಲ್ಲಿ ರೈತರಿಗೋಸ್ಕರ ಮಾಡಿದೀವಿ. ಬನ್ನಿ, ಇನ್ನೂ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ.
ಮೇಡಮ್, ನಿಮ್ಮಲ್ಲೇ ಸಿಗುವಂಥ ಈ ಒಂದು ಪ್ರಾಡಕ್ಟ್ ಬಗ್ಗೆ ನೀವು ಇಷ್ಟು ಕಾನ್ಫಿಡೆಂಟ್ ಆಗಿರೋದಕ್ಕೆ ಕಾರಣ ಏನು, ಮತ್ತು ಈ ಒಂದು ಪ್ರಾಡಕ್ಟ್ಗೆ ಯಾವ ಥರ ವ್ಯಾರಂಟಿ ಗ್ಯಾರಂಟಿ ಕೊಡ್ತೀರಿ ಮೇಡಮ್?
ಸರ್, ನಮ್ಮ ಪ್ರಾಡಕ್ಟ್ ನ ಕಾನ್ಫಿಡೆನ್ಸ್ ಹೇಗೆ ಬರುತ್ತೆ ಅಂದ್ರೆ, ನಮ್ಮ ಮೆಟೀರಿಯಲ್ ಪ್ರೊಕ್ಯೂರ್ಮೆಂಟ್ ಇಂದ ಹಿಡಿದು ನಾವು ತುಂಬಾನೇ ಕಾನ್ಶಿಯಸ್ ಆಗಿ ಕ್ವಾಲಿಟಿ ಪ್ರಾಡಕ್ಟ್ಸ್ ನ ನಾವು ಚೂಸ್ ಮಾಡ್ತೀವಿ. ಸೊ ಕ್ವಾಲಿಟಿ ಪ್ರಾಡಕ್ಟ್ಸ್ ಚೂಸ್ ಮಾಡೋದ್ರಿಂದ ನಾವು ಗ್ಯಾರಂಟಿಯಾಗಿ ಹೇಳ್ತೀವಿ ನಮ್ಮ ಮೆಟೀರಿಯಲ್ ಕ್ವಾಲಿಟಿ ಹೇಗಿರುತ್ತೆ, ಇದ್ರದ್ದು ಮೇನ್ ಡಿಫ್ರೆನ್ಸಸ್ ಏನಿರುತ್ತೆ, ಯಾವುದು ನಿಮ್ಮ ಬಜೆಟ್ ಸೂಟ್ ಆಗುತ್ತೆ, ಪ್ರತಿಯೊಂದು ಡೀಟೇಲ್ ನಾವು ಕೊಡೋದಕ್ಕೆ ಸಾಧ್ಯ ಆಗಿದೆ. ಸೊ ನಮ್ಮ ಹತ್ರ ಇರೋದು 3 ಕ್ವಾಲಿಟಿ ಆಫ್ ಮೆಟೀರಿಯಲ್ ಸಿಗುತ್ತೆ. ಒಂದು ಬಂದು ನಿಮ್ಗೆ ಹಿಟ್ ಚೆಕ್ಸ್ ಫೆನ್ಸ್ ಅಂತ ಸಿಗುತ್ತೆ. ಎರಡನೇ ಕ್ವಾಲಿಟಿ ವಿತ್ 10 years warranty ನಿಮ್ಗೆ ಪ್ರೀಮಿಯಂ ಚೆಕ್ಸ್ ಅಂತ ಸಿಗುತ್ತೆ. ಮೂರನೇ ಕ್ವಾಲಿಟಿ ವಿತ್ 20 years warranty ನಿಮ್ಗೆ ಅಲ್ಟ್ರಾ ಚೆಕ್ಸ್ ಅಂತ ಸಿಗುತ್ತೆ.
ಮೇಡಮ್, ಈಗ ನೀವು ಈ ಒಂದು ಫೆನ್ಸಿಂಗ್ನಲ್ಲಿ ಬಳಸುವಂತಹ ಪ್ರಾಡಕ್ಟ್ ಏನಿದೆಯಲ್ಲ, ಫಾರಿನ್ ಟೆಕ್ನಾಲಜಿನ ಅಡಾಪ್ಟ್ ಮಾಡ್ಕೊಂಡಿದ್ದೀರಾ ಮತ್ತು 10ರಿಂದ 20 ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. ಸೊ ಈ ಥರ ಪ್ರಾಡಕ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ ಅಂದ ತಕ್ಷಣ ರೈತರು ಏನು ಯೋಚನೆ ಮಾಡ್ತಾರೆ ಅಂದರೆ ಇದು ಸಿಕ್ಕಾಪಟ್ಟೆ ದುಬಾರಿ ಅಂತ ಅನ್ಕೊಂಡ್ಬಿಡ್ತಾರೆ. ನಿಜವಾಗ್ಲೂ ಇದು ದುಬಾರಿ ಆಗುತ್ತಾ ಮೇಡಮ್?
ಸರ್, ಖಂಡಿತ ಇಲ್ಲ. ನಾವು ಕಾಸ್ಟ್ ವೈಸ್ ತುಂಬಾನೇ ವರ್ಕೌಟ್ ಮಾಡ್ತೀವಿ ರೈತರಿಗೋಸ್ಕರ. ಈ ಮೆಟೀರಿಯಲ್ ಹೈ ಟೆನ್ಸೈಲ್ ವೈರ್ ಆಗಿದೆ. 1300ಕ್ಕಿಂತ ಹೆಚ್ಚಾಗಿ ಇದರ ಟೆನ್ಸೈಲ್ ಸ್ಟ್ರೆಂತ್ ಇದೆ. ಸೊ ವೈರ್ ನ ಟೆನ್ಸೈಲ್ ಸ್ಟ್ರೆಂತ್ ಜಾಸ್ತಿ ಇರೋದ ಕಾರಣ ನೀವು ಪೋಲ್ ಡಿಸ್ಟೆನ್ಸ್ ನ 15ರಿಂದ 20 ಅಡಿ ತನಕ ನೀವು ಹಾಕೋಬಹುದು. ಇದರಿಂದ ನೀವೇನಾಗುತ್ತೆ, ಪೋಲ್ ಕಾಸ್ಟಿಂಗ್ ಸೇವ್ ಆಗುತ್ತೆ, ಪೋಲ್ ನ ಕಾಂಕ್ರೀಟಿಂಗ್ ಮಾಡೋ ಕಾಸ್ಟಿಂಗ್ ಕೂಡ ನಿಮ್ಗೆ ಸೇವ್ ಆಗುತ್ತೆ, ಹಾಗೆ ಲೇಬರ್ ಕಾಸ್ಟಿಂಗ್ ಕೂಡ ನಿಮ್ಗೆ ಇದ್ರಲ್ಲಿ ಸೇವ್ ಆಗುತ್ತೆ. ಸೊ ಇದೆಲ್ಲಾ ರೀತಿ ಸೇವ್ ಮಾಡಿ ಕ್ವಾಲಿಟಿ ವೈರ್ ನ ನೀವು ಇನ್ಸ್ಟಾಲ್ ಮಾಡ್ಕೋಬಹುದು. ನಾ ಹೇಳ್ದಂಗೆ ಮೆಶ್ ಬಂದು ನಿಮ್ಗೆ ಹೈ ಟೆನ್ಸೈಲ್ ವೈರ್ ಇಂದ ಆಗಿರುತ್ತೆ. ಹಾಗೇನೆ ನಿಮ್ದು ಪ್ರತಿ ಒಂದು ಜಾಯಿಂಟ್ಸು ಕೂಡ ನಿಮ್ಗೆ ಟ್ರಿಬಲ್ ಟ್ವಿಸ್ಟಿಂಗ್ ನೋಡಿ, ಟ್ವಿಸ್ಟಿಂಗ್ ನಿಮ್ಗೆ ಹೈ ಟ್ವಿಸ್ಟಿಂಗ್ ಕೊಟ್ಟು ನಿಮ್ಗೆ ಯಾವುದೇ ರೀತಿ ವೈರ್ ಮೂವ್ಮೆಂಟು ನಿಮ್ಗೆ ಇಲ್ಲಿ ಆಗೋದಿಲ್ಲ. ಸೊ ನೀವು ಪೋಲ್ ಬಂದು 15ರಿಂದ 20 ಅಡಿ ಹಾಕೊಂಡ್ರು ಕೂಡ ಇದರ ಸ್ಟ್ರೆಂತ್ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ಸೊ ಮೆಥಡ್ ಆಫ್ ಇನ್ಸ್ಟಾಲೇಷನ್, ನೀವು ಇದನ್ನ ನಿಮ್ಮ ಕಲ್ಲು ಕೂಚದ ಮೇಲೂ ಹಾಕೋಬಹುದು, ನೀವು ಸಿಮೆಂಟ್ ಪೋಲ್ಸ್ ಮೇಲೂ ಕಾಂಕ್ರೀಟಿಂಗ್ ಮಾಡಿ ಹಾಕೋಬೇಕಾಗತ್ತೆ. ಹಾಗೇನೆ ನೀವು ಮೆಟಲ್ ಪೋಲ್ಸ್ ಕೂಡ ಹಾಕೋಬಹುದು. ನಿಮ್ಗೆ ಹಾಗೆ ಗೊತ್ತಿದೆ, ನಮ್ಮ ಜಸ್ಟ್ ಫೆನ್ಸ್ ಅಲ್ಲಿ ಆಂಟಿ ರಸ್ಟ್ ಟ್ರಿನಿಟಿ ಪೋಲ್ಸ್ ಪ್ರತಿಯೊಂದು ನಿಮ್ಗೆ ಸಿಗುತ್ತೆ. ಅದರಲ್ಲೂ ಕೂಡ ನೀವು ಇನ್ಸ್ಟಾಲ್ ಮಾಡ್ಕೋಬಹುದು. ಆದ್ರೆ ಪಿಲ್ಲರ್ಸ್ ನ ನೀವು ಕಂಪ್ಲೀಟ್ ಕಾಂಕ್ರೀಟಿಂಗ್ ಮಾಡ್ಬೇಕಾಗತ್ತೆ. ನೀವು ನೋಡಿದಾಗ ಬಾಟಮ್ ಅಲ್ಲಿ ನಿಮ್ಗೆ 3.5 ಇಂಚು 3.5 ಇಂಚು ಗ್ಯಾಪ್ ಕೊಡ್ತಾ ಇದೀವಿ ನಾವು. ಹಾಗೆ ಹೋಗ್ತಾ ಮಧ್ಯದಲ್ಲಿ ನಿಮ್ಗೆ 4 4 4 ಇಂಚು ಗ್ಯಾಪ್ ಬರುತ್ತೆ. ನಿಮ್ಗೆ ಮೇಲೆ ಹೋದಾಗ ನಿಮ್ಗೆ 6 6 6 ಇಂಚು ಗ್ಯಾಪ್ ಬರುತ್ತೆ. ಇದು ಹೇಗೆ ಏನಕ್ಕೆ ನಾವು ಪ್ರೊವೈಡ್ ಮಾಡಿದೀವಿ ಅಂದ್ರೆ, ಕೆಳಗಡೆನೆ ನಮ್ಗೆ ಪ್ರಾಣಿಗಳ ಹಾವಳಿ ಜಾಸ್ತಿ ಬರೋದು. ಸೊ ನಿಮ್ಮ ಮುಳ್ಳಹಂದಿ ಆಗ್ಲಿ, ಮೇಕೆಗಳಾಗ್ಲಿ, ನಿಮ್ಗೆ ಯಾವುದೇ ರೀತಿ ನಾಯಿಗಳಾಗಿ ನಿಮ್ಮ ಬಾಟಮ್ ಇಂದ ನಿಮ್ಮ ತೋಟಗಳಿಗೆ ಎಂಟರ್ ಆಗ್ಬಾರ್ದು ಅಂತ ಬಾಟಮ್ ಗ್ಯಾಪ್ ನಾವು ಕಮ್ಮಿ ಇಟ್ಟಿದೀವಿ. ಹಾಗೆ ಮೇಲೆ ಹೋಗ್ತಾ ಹೋಗ್ತಾ ನಿಮ್ಗೆ ಗ್ಯಾಪ್ ಜಾಸ್ತಿ ಆಗುತ್ತೆ ಸರ್.
ಮೇಡಮ್, ಈಗ ನಾವು ಇದನ್ನ ಇನ್ಸ್ಟಾಲ್ ಮಾಡಬೇಕಾದ್ರೆ ಏನೇನು ಗೈಡೆನ್ಸ್ನ ಫಾಲೋ ಮಾಡಬೇಕು, ಏನೇನು ಟಿಪ್ಸ್ ಕೊಡ್ತೀರಾ ಮೇಡಮ್?
ಸರ್, ಖಂಡಿತ. ನಮ್ಮಲ್ಲಿ ಜಸ್ಟ್ ಫೆನ್ಸ್ ಪ್ರಾಡಕ್ಟ್ ಅಲ್ಲಿ ನೀವು ಎಂಕ್ವೈರಿ ಹಾಕಿದ್ರೆ ಯಾವಾಗ್ಲೂ ಅಷ್ಟೇ ನಿಮ್ಮ ತೋಟಗಳ ಸುತ್ತಳತೆ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. ನಾವೇ ನಿಮ್ಗೆ ಎಷ್ಟು ರೋಲ್ಸ್ ತಗೋಬೇಕು ನಾವು ಗೈಡೆನ್ಸ್ ಕೊಡ್ತೀವಿ. ಹಾಗೇನೆ ನಿಮ್ಗೆ ಯಾವ್ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಅಂತ ಕೂಡ ನಾವು ತಿಳಿಸ್ಕೊಡ್ತೀವಿ. ಇಲ್ಲಿ ನೋಡಿದ್ರೆ ನೀವು ಈ ಮೆಶ್ನ ನೀವು ಇನ್ಸ್ಟಾಲ್ ಮಾಡಬೇಕು ಅಂದ್ರೆ ನಿಮ್ಮ ಮೇನ್ ಪರ್ಪಸ್ ಏನಂದ್ರೆ ಪೋಲ್ ಡಿಸ್ಟೆನ್ಸ್ ಬಂದ್ಬಿಟ್ಟು ನೀವು 10 ಅಡಿನೂ ಇಟ್ಕೋಬಹುದು, 15 ಅಡಿನೂ ಇಟ್ಕೋಬಹುದು, 20 ಅಡಿ ಕೂಡ ಇಟ್ಕೋಬಹುದು. ಪೋಲ್ ಸ್ಟ್ರೆಂತ್ ನೋಡ್ಕೊಂಡು ನೀವು ಪೋಲ್ ಡಿಸ್ಟೆನ್ಸ್ ನ ಇನ್ಕ್ರೀಸ್ ಮಾಡ್ಕೋಬಹುದು. ಈ ರೀತಿ ನೀವು ಕಾಸ್ಟ್ ಸೇವಿಂಗ್ ಮಾಡ್ಕೋಬಹುದು. ಯಾವ್ಯಾವ ರೀತಿ ಪೋಲ್ಸ್ ಅಲ್ಲಿ ನೀವು ಇದನ್ನ ಇನ್ಸ್ಟಾಲ್ ಮಾಡ್ಕೋಬೇಕು ಅಂದ್ರೆ ಕಲ್ ಕುಚ್ಚದಲ್ಲೂ ನೀವು ಇನ್ಸ್ಟಾಲ್ ಮಾಡ್ಕೋಬಹುದು, ಕಬ್ಬಣದ ಪೋಲ್ಸ್ ನೀವು ಹಾಕೋಬಹುದು. ಹಾಗೇನೆ ನಮ್ಮ ಹತ್ರ ಸಿಗೋ ಆಂಟಿ ರಸ್ಟ್ ಟ್ರಿನಿಟಿ ಪೋಲ್ಸ್ ಕೂಡ ನೀವು ನಮ್ಮ ವೆಬ್ಸೈಟ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಈ ಪೋಲ್ಸ್ನೆಲ್ಲ ನೀವು ಕಂಪ್ಲೀಟ್ ಆಗಿ ಕಾಂಕ್ರೀಟ್ ಹೊಡೆದು ನೀವು ಪೋಲ್ಸ್ ನಿಲ್ಲಿಸ್ಬೇಕಾಗತ್ತೆ. ಈ ಪೋಲ್ಸ್ ಎಲ್ಲ ನಿಲ್ಸ್ಮೇಲೆ ಈ ಚೆಕ್ಸ್ ಮೆಶ್ ನ ನೀವು ಟೈಟ್ನರ್, ಫೆನ್ಸ್ ಟೈಟ್ನರ್ ಅಂತ ಕೂಡ ನಮ್ಮ ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಅದನ್ನ ಹೇಗೆ ಯೂಸ್ ಮಾಡಬೇಕು ಅಂತ ಕೂಡ ಅಟ್ಯಾಚ್ಡ್ ವಿಡಿಯೋ ಇರುತ್ತೆ. ನೀವು ನೀಟಾಗಿ ಈ ಮೆಶ್ ಎಲ್ಲ ಹಾಕ್ಬಿಟ್ಟು ಆ ಫೆನ್ಸ್ ಟೈಟ್ನರ್, ಈ ಫೆನ್ಸ್ ಟೈಟ್ನರ್ ಇಂದ ನೀವು ಮೆಶ್ನ ಎಳೆದ್ಬಿಟ್ಟು ನೀವು ಕಟ್ಟಬೇಕಾಗತ್ತೆ. ಪ್ರತಿ ಒಂದು ಲೂಪ್ನು ನೀವು ಬೈಂಡಿಂಗ್ ವೈರ್ ಇಂದ ಕಟ್ಟಬೇಕಾಗತ್ತೆ. ಈವನ್ ನಮ್ಮ ಹತ್ರ ಬೈಂಡಿಂಗ್ ವೈರ್ ಕೂಡ ನಿಮ್ಗೆ ಸಿಗುತ್ತೆ.
ಮೇಡಮ್, ಈಗ ರೆಗ್ಯುಲರ್ ಮೆಶ್ಗೂ ಮತ್ತೆ ನಿಮ್ಮ ಒಂದು ಮೆಶ್ಗೂ ಏನು ಡಿಫ್ರೆನ್ಸ್ ಇದೆ ಮೇಡಮ್?
ಸರ್, ನಾನು ಹೇಳ್ದಂಗೆ ಎಲ್ಲಾ ತರ ವೆರೈಟಿ ಪ್ರಾಡಕ್ಟ್ ನಮ್ಮ ಜಸ್ಟ್ ಫೆನ್ಸ್ ಅಲ್ಲಿ ಸಿಗುತ್ತೆ. ನಮ್ಮಲ್ಲಿ ನೀವು ಇಂಟ್ರೊಡ್ಯೂಸ್ ಮಾಡಿದ್ದೀರಾ ಪಾಲಿಹೆಕ್ಸ್ mesh, blue link mesh, checks mesh, ಪ್ರತಿಯೊಂದ್ರದ್ದು ಅದರದೇ ಆದ ಕ್ವಾಲಿಟೀಸ್ ಇರುತ್ತೆ. ಸೊ ನಿಮ್ ರೆಗ್ಯುಲರ್ ಚೈನ್ ಲಿಂಕ್ ಮೆಶ್ ಅಂತ ನೋಡಿದಾಗ ಸೆಕ್ಯೂರಿಟಿ ವೈಸು ನಿಮ್ಗೆ ಚೆನ್ನಾಗೇ ಇರುತ್ತೆ. ಒಂದು ಡಿಫ್ರೆನ್ಸ್ ಇದಕ್ಕೂ ಅದಕ್ಕೂ ಏನಂದ್ರೆ ನಿಮ್ಗೆ ಗ್ಯಾಪ್ ಡಿಫ್ರೆನ್ಸ್ ಬೇರೆ ಇರುತ್ತೆ. ಹಾಗೇನೆ ಇದ್ರದ್ದು ಹೈ ಟೆನ್ಸೈಲ್ ವೈರ್ ಆಗಿರೋದ್ರಿಂದ 1300ಕ್ಕಿಂತ ಹೆಚ್ಚು ಹೈ ಟೆನ್ಸೈಲ್ ವೈರ್ ಇದು ಆಗಿದೆ. ಸೊ ಈ ರೆಗ್ಯುಲರ್ ಮೆಶ್ಗೂ ನಮ್ಮ ಚೆಕ್ಸ್ ಮೆಶ್ ಮೆನ್ಸ್ಗೂ ಕಂಪೇರ್ ಮಾಡಿದಾಗ ನೀವಿದು ಒಂದು ಕಡೆ ನೀವು ಈ ಕಟಿಂಗ್ ಓಪನ್ ಮಾಡಿದ್ರೆ ನಿಮ್ಗೆ ಪೂರ್ತಿ ಲಿಂಕ್ ಓಪನ್ ಮಾಡಿದ್ರೆ ಪೂರ್ತಿ ಮೆಶ್ ನಿಮ್ಗೆ ಓಪನ್ ಆಗ್ಬಿಡುತ್ತೆ ಸರ್.
ಹಾಂ ಮೇಡಮ್.
ಸೊ ಇದು ಒಂದು ಲಿಂಕ್ ನೀವು ಓಪನ್ ಮಾಡಿದ್ರೆ ಪೂರ್ತಿ ಚೈನ್ ಲಿಂಕ್ ನಿಮಗೆ ಓಪನ್ ಆಗುತ್ತೆ. ಆದ್ರೆ ನಮ್ಮ ಚೆಕ್ಸ್ ಮೆಶ್ ಅಲ್ಲಿ ನಿಮ್ಮ ಪ್ರತಿಯೊಂದು ಗ್ಯಾಪ್ನು ಕೂಡ ನೀವು ಕಟ್ ಮಾಡಬೇಕಾಗತ್ತೆ ನೀವು ಈ ಮೆಶ್ನ ಓಪನ್ ಮಾಡಬೇಕು ಅಂತಂದ್ರೆ. ನಮ್ಮ ಜಸ್ಟ್ ಫೆನ್ಸಿನ ಚೆಕ್ಸ್ ಮೆಶ್ ಬಂದು ತುಂಬಾನೇ ಹೈ ಟೆನ್ಸೈಲ್ ಸ್ಟ್ರಾಂಗ್ ವೈರ್ಸ್ ಆಗಿರುತ್ತೆ. ನೋಡಿ, ಈ ಮೆಶ್ನ ನೀವು ಬಿಟ್ಟರು ಕೂಡ ಈ ಮೆಶ್ ಹೇಗೆ ಅದು ರೀರೋಲ್ ಆಗಿ ಇದು ಹೇಗೆ ಇದ್ರದ್ದು ಸ್ಟ್ರಕ್ಚರ್ನ ಮೇಂಟೈನ್ ಆಗಿದೆ ಅಂತ. ಈ ವಯಸ್ಸು ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ನಿಮ್ಮ ಪ್ರಾಣಿಗಳಾಗ್ಲಿ ನಿಮ್ಮ ಗಾಡಿಗಳಾಗ್ಲಿ ಇದ್ರ ಮೇಲೆ ನಿಮ್ಗೆ ಇದು ಗುದ್ರು ಕೂಡ ನಿಮ್ಮ ಮೆಶ್ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ ಸರ್. ಈ ಮೆಶು ನಿಮ್ಮ ತೋಟಗಳಿಗೆ ಹಾಕೋಬಹುದು. ಸೊ ಯಾವುದೇ ರೀತಿ ನಿಮ್ಗೆ ಈ ಮೆಶ್ನ ಯಾರಾದ್ರೂ ಗುದ್ದಿದ್ರು ಕೂಡ ಈ ಮೆಶ್ ನಿಮ್ಗೆ ಏನೂ ಆಗೋದಿಲ್ಲ. ನಿಮ್ಮ ಹೊಲ, ಗದ್ದೆ, ತೋಟಗಳನ್ನು ನೀವು ರಕ್ಷಿಸಬೇಕಾ? ಸಾಕ್ತಾ ಇರೋ ಪ್ರಾಣಿಗಳು, ಕುರಿ, ಕೋಳಿಗಳನ್ನ ನೀವು ರಕ್ಷಿಸಬೇಕು ಅಂತಂದ್ರೆ ನಮ್ಮ ಸೆಕ್ಯೂರಿಟಿ ಫೆನ್ಸ್ ನ ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಇದು ಬಂದು ನಿಮ್ಗೆ ಹೈ ಟೆನ್ಸೈಲ್ ಚೆಕ್ಸ್ ಮೆಶ್ ಆಗಿರುತ್ತೆ.
ಮೇಡಮ್, ಈಗ ನಿಮ್ಮ ಹತ್ರ ಸಿಗುವಂಥ ಈ ಒಂದು ಫೆನ್ಸಿಂಗ್ ಮಟೀರಿಯಲ್ನ ನಾವು ಪರ್ಚೇಸ್ ಮಾಡ್ಬೇಕಂದ್ರೆ ಯಾವ ಥರ ಪರ್ಚೇಸ್ ಮಾಡಬೇಕು ಮೇಡಮ್?
ಸರ್, ನೀವು ಹೇಳ್ದಂಗೆ ನಮ್ಮ ಜಸ್ಟ್ ಫೆನ್ಸ್ ಕಂಪನಿ ಬಂದು ಕಂಪ್ಲೀಟ್ ಫೆನ್ಸಿಂಗ್ ಸೊಲ್ಯೂಷನ್ ನಾವು ಪ್ರೊವೈಡ್ ಮಾಡ್ತೀವಿ. ನಮ್ಮಲ್ಲಿ ನಿಮ್ಮ ರಿಕ್ವೈರ್ಮೆಂಟ್ನ ತಿಳ್ಕೊಂಡು, ನಿಮ್ಮ ಅವಶ್ಯಕತೆಗಳು, ನಿಮ್ಮ ಏನು ಪ್ರಾಬ್ಲಮ್ ಇದೆ ಅಂತ ನಾವು ತಿಳ್ಕೊಂಡು, ನಿಮ್ಮ ಫೆನ್ಸಿಂಗ್ ನ ನಾವು ಯಾವ ರೀತಿ ಹಾಕ್ಸ್ಕೋಬೇಕು ಅಂತ ನಾವು ನಿಮ್ಗೆ ಸಜೆಷನ್ಸ್ ಕೊಡ್ತೀವಿ. ಅದರದ್ದು ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ರಾಡಕ್ಟ್ಸ್ ಕೂಡ ನಾವು ನಿಮ್ಗೆ ಸಜೆಸ್ಟ್ ಮಾಡ್ತೀವಿ. ನೀವು ನಮಗೆ ಕಾಲ್ ಮಾಡೋ ಮುನ್ನ ನಿಮ್ಮ ತೋಟದ ಸುತ್ತಳತೆ ಏನು, ನಿಮ್ಮ ಏನಕ್ಕೆ ನೀವು ಮೆಶ್ ಹಾಕ್ಸ್ಕೋಬೇಕು, ಇಲ್ಲ ಯಾವ್ದಕ್ಕೆ ನೀವು ಫೆನ್ಸ್ ಮಾಡ್ಕೋಬೇಕು ಅಂತ ಇದ್ದೀರಾ ಅನ್ನೋ ಪರ್ಪಸ್ನ ನೀವು ತಿಳ್ಕೊಂಡು ನಮಗೆ ಕಾಲ್ ಮಾಡಬೇಕಾಗತ್ತೆ. ನಾವು ನಿಮ್ಗೆ ಕಂಪ್ಲೀಟ್ ಸೊಲ್ಯೂಷನ್ನ ಪ್ರೊವೈಡ್ ಮಾಡ್ತೀವಿ. ಹಾಗೇನೆ ನಮ್ಮಲ್ಲಿ ಎಲ್ಲಾ ರೀತಿ ಫೆನ್ಸಿಂಗ್ ಫಿಕ್ಸ್ ಮಾಡೋ ಅಂತ ಐಟಮ್ಸ್ ಕೂಡ ನಿಮ್ಗೆ ಸಿಗುತ್ತೆ. ನೀವು ನೋಡ್ದಂಗೆ ಆಂಟಿ ರಸ್ಟ್ ಪೋಲ್ಸ್ ಕೂಡ, ಟ್ರಿನಿಟಿ ಪೋಲ್ಸ್ ನಮ್ಮಲ್ಲಿ ಸಿಗುತ್ತೆ. ನಿಮ್ಗೆ ಟೈಟ್ನಿಂಗ್ ಬೈಂಡಿಂಗ್ ವೈರ್ ಸಿಗುತ್ತೆ, ನಿಮ್ಗೆ ಮೆಶ್ ಸಿಗುತ್ತೆ, ನಿಮ್ಗೆ ಫೆನ್ಸ್ ಟೈಟ್ನರ್ ಸಿಗುತ್ತೆ. ಎಲ್ಲಾ ರೀತಿ ಪ್ರಾಡಕ್ಟ್ ನಮ್ಮಲ್ಲಿ ಸಿಗುತ್ತೆ. ಸೊ ನೀವು ಯಾವುದೇ ರೀತಿ ಆರ್ಡರ್ ಪ್ಲೇಸ್ ಮಾಡಬೇಕು ಅಂತಂದ್ರೆ ನಮ್ಮ ಫೆನ್ಸಿಂಗ್ ಕಂಪನಿಲಿ ಜಸ್ಟ್ ಫೆನ್ಸ್ ಅಲ್ಲಿ ನೀವು ಕೆಳಕಂಡ ನಂಬರ್ಗಳಿಗೆ ನೀವು ಕಾಲ್ ಮಾಡಬೇಕಾಗತ್ತೆ. ಹಾಗೇನೆ ನಮ್ಮ ವೆಬ್ಸೈಟ್ ಅಲ್ಲೂ ಕೂಡ ನೀವು ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಖಂಡಿತ ಬೆಳಗ್ಗೆ 9ರಿಂದ 6 ಗಂಟೆ ನಮ್ಮ ಸಿಬ್ಬಂದಿಗಳು ನಿಮ್ಮ ಕಾಲ್ ತಗೊಳ್ಳೋದಕ್ಕೆ ರೆಡಿ ಆಗಿರ್ತಾರೆ. ಯಾವುದೇ ರೀತಿ ಕಾಲ್ ಮಿಸ್ ಆಗದೆ ದಯವಿಟ್ಟು ಕ್ಷಮಿಸಿ. ಮರುದಿನ ನಿಮಗೆ ಎಲ್ಲರೂ ಕಾಲ್ ಮಾಡ್ತಾರೆ. ಹಾಗೇನೆ ನಿಮ್ಮ ಇಷ್ಟು ದಿನ ಕೊಟ್ಟಿರೋ ಸಹಕಾರಕ್ಕೆ ನಮ್ಮ ಧನ್ಯವಾದಗಳು.
ಓಕೆ.